ಹಾಯ್, ಹಲೋ, ನಮಸ್ಕಾರ. ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೀವಿ. ನಾವು ಆರಾಮದೇವಿ ನೋಡಿರಿ. ಇವತ್ತು ಈ ಸಲ ಸ್ವಲ್ಪ ವಿಡಿಯೋ ಮಾಡೋದು ಭಾಳ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡತ್ತೀರಿ. ಹತ್ತತ್ರ ಒಂದು ತಿಂಗಳ ಒಂದು 15 ದಿನದ ಮೇಲೆ ಐತೇನು ರೀ, ಯಾವ ವಿಡಿಯೋನೂ ಮಾಡೋಕೆ ನಮ್ಗೆ ಆಗಲಿಲ್ಲ, ಪುರ್ಸೊತ್ತೂ ಇದ್ದಿದ್ದಿಲ್ಲ. ಅದಕ್ಕೆ ಇವತ್ತು ಮನ್ಯಾಗ ಸಿಂಪಲ್ಲಾಗಿ ಪಾವ್ ಬಾಜಿ ಮಾಡೋದು ಹೆಂಗೆ ಅಂತ ಹೇಳಿ ನೋಡೋಣ ಬರ್ರಿ. ಅದಕ್ಕೆ ಬೇಕಾಗಿದ್ದು ಒಂದು ಫ್ಲವರ್ ತೊಗೊಂಡೇವ್ರಿ, ಸ್ವಲ್ಪ ಒಂದು ಕ್ಯಾರೆಟ್ ರೀ, ಒಂದು ಬೀನ್ಸ್, ಆಲೂಗಡ್ಡೆ, ಒಂದು ಬಟ್ಲದಷ್ಟು ತೊಗರಿಬೇಳೆ ತೊಗೊಂಡೇವ್ರಿ, ಒಂದು ಟಮಾಟಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡೇವ್ರಿ, ದಪ್ಪ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ತೊಗೊಂಡೇವಿ ನೋಡಿರಿ. ಇವನ್ನೆಲ್ಲ ಮೊದಲೇದಾಗಿ ಏನು ಮಾಡೋಣ ಅಂದ್ರೆ ರೀ, ಒಂದು ಕುಕ್ಕರಿಗೆ ಹಾಕಿ ಸ್ವಲ್ಪ ಕುದಿಸ್ಬೇಕು ರೀ ಇವನ್ನ. ಮೊದ್ಲು ಒಂದು ಬಟ್ಲ ತೊಗರಿಬೇಳೆ ಹಾಕೀವ್ರಿ. ಆಮೇಲೆ ಇವು ಕಾಯಿಪಲ್ಲೆ ಎಲ್ಲ ಕಟ್ ಮಾಡಿದ್ವಲ್ಲ ರೀ, ಅವನ್ನೆಲ್ಲ ಹಾಕಾಕತ್ತೇವೆ ನೋಡಿರಿ. ಇದು ಪಾವ್ ಬಾಜಿ ಮನ್ಯಾಗ ಮಾಡಿದ್ರೆ ರುಚಿನೂ ಚಲೋ ಇರ್ತೈತೆ ರೀ. ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿರಿ, ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಟಮಾಟಿ ಒಂಚೂರು ಅರ್ಶಿಣ ಹಾಕಾಕತ್ತೇವೆ ರೀ. ಸ್ವಲ್ಪ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಾಕತ್ತೇವೆ ರೀ. ಒಂದು ಸ್ವಲ್ಪ ನೀರು ಹಾಕಾಕತ್ತೇವೆ ರೀ. ಅಗದಿ ಭಾಳ ಸಿಂಪಲ್ ಐತೆ ನೋಡಿರಿ, ಒಂದು ಸಲ ಮಾಡಿ ನೋಡಿರಿ. ಒಂದು 2 ವಿಜಿಲ್ ಹೊಡ್ಸ್ಕೋಕ ಕುಕ್ಕರ್ ಇಟ್ಟೇವೆ ರೀ. ಈಗ ನೋಡಿರಿ, ಕುಕ್ಕರ್ ಇನ್ನು 2 ವಿಜಿಲ್ ಆಯಿತು ರೀ. ಒಂದು ಹೊಸ ಹೊಸ ಅಡುಗೆದೆಲ್ಲ ಟ್ರೈ ಮಾಡಿ ಹಾಕ್ತಿರ್ತೀವಿ ರೀ. ನಮ್ಮ ಚಾನಲಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಇದು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಬೇಡ್ರಿ, ಪೂರ ವಿಡಿಯೋ ನೋಡಿರಿ. ನಮಗೂ ಒಂದು ಪ್ರೋತ್ಸಾಹ ಸಿಗುತ್ತಲ್ಲ, ನೀವೆಲ್ಲ ನಮ್ಮ ಚಾನಲ್ ನೋಡ್ತಾರಂತೇಳಿ. ನೋಡಿರಿ, ಈಗೆಲ್ಲ 2 ವಿಜಿಲಿಗೆ ಸ್ವಲ್ಪ ಎಲ್ಲ ಕಾಯಿಪಲ್ಲೆ ಹಾಕಿದ್ದೆಲ್ಲ ಬೆಂದಾವ್ರಿ. ತೊಗರಿಬೇಳೆನೂ ಬಂದೈತಿ, ಅದನ್ನ ಸ್ಮ್ಯಾಶ್ ಮಾಡೋಣ ರೀ. ಆಮೇಲೆ ಒಗ್ಗರ್ಣೆಗೆ ಅಂಥೇಳಿ ಸ್ವಲ್ಪ ಬೆಣ್ಣೆ ಹಾಕಾಕತ್ತೇವೆ ರೀ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಾಕತ್ತೇವೆ ರೀ. ಅದಕ್ಕೆ ಮೊದಲೇದಾಗಿ ಒಂದು ಉಳ್ಳಾಗಡ್ಡಿ ಹಾಕಾಕತ್ತೇವೆ ನೋಡಿರಿ. ಇದು ಪಾವ್ ಬಾಜಿಗೇನು ಜೀರಿಗೆ ಸಾಸ್ವೆ ಹಾಕೋದೇನು ಬ್ಯಾಡ್ರಿ, ಡೈರೆಕ್ಟಾಗಿ ಒಂದು ಉಳ್ಳಾಗಡ್ಡಿ, ಕರಿಬೇವು ಸ್ವಲ್ಪ ಹಿಂಗೆ ಫ್ರೈ ಮಾಡತ್ತೇವೆ ರೀ. ರುಚಿ ಮಾತ್ರ ಅಗದಿ ಭಾರಿ ಚಲೋ ಇರ್ತೈತೆ ರೀ. ಒಂದು ಸಲ ನೋಡಿ ಟ್ರೈ ಮಾಡಿರಿ ನೀವು. ಒಂದು ಕ್ಯಾಪ್ಸಿಕಮ್ ಹಾಕಾಕತ್ತೀವಿ ರೀ.
ಒಂದು ಸ್ವಲ್ಪ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮನ್ಯಾಗ ಪೇಸ್ಟ್ ಮಾಡಿದ್ದು ಹಾಕಾಕತ್ತೀವಿ ರೀ. ಒಂದು ಚಮಚದಷ್ಟು ಖಾರ ಹಾಕಿದ್ದೀವಿ ರೀ. ಸ್ವಲ್ಪ ಖಾರ ತಿಂತಾರಲ್ಲ ರೀ ಅವ್ರ ಮ್ಯಾಗೆ ನಾವು ಒಂದು 2 ಚಮಚದಷ್ಟು ಹಾಕಾಕತ್ತೀವಿ ರೀ ಖಾರ. ನಮ್ಮ ಮಕ್ಕಳಂತೂ ಹಿಂಗೆ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀವಿ ರೀ. ಈಗ ಒಂದು ಟಮಾಟಿ ಹಾಕಾಕತ್ತೀವಿ ರೀ ಕಟ್ ಮಾಡಿದ್ದು. ಹಾಗೆ ಇಲ್ಲಿಗೆ ಕುಕ್ಕರ್ನ್ಯಾಗ ಬ್ಯಾಳಿ ಜೊತೆ ರೀ ಒಂದು ಆಲೂಗಡ್ಡೆ, ಒಂದು ಫ್ಲವರ್, ಕ್ಯಾರೆಟ್ ಅವನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ವಿ ರೀ. ಅದನ್ನ ಸ್ಮ್ಯಾಶ್ ಮಾಡಿಟ್ಟಿವಿ. ಇದು ಒಗ್ಗರ್ಣೆಗೆ ಅಂತೇಳಿ ಒಂದು ಉಳ್ಳಾಗಡ್ಡಿ, ಒಂದು ಕ್ಯಾಪ್ಸಿಕಮ್ಮು, ಒಂದು ಟಮಾಟೆ ಹಾಕೀವಿ ರೀ. ಈಗ ಬ್ಯಾಳಿದೆಲ್ಲ ಸ್ಮ್ಯಾಶ್ ಮಾಡಿದ್ವಲ್ಲ ರೀ, ಅದನ್ನು ಹಾಕಾಕತ್ತೇವೆ ನೋಡಿರಿ. ಬ್ಯಾಳೆ ಎಲ್ಲ ಹದದು ಕುದ್ದೈತ್ರಿ ಅದು. ಅದ್ರ ಜೊತೆ ಕಾಯಿಪಲ್ಯ ಎಲ್ಲ ಕುದಿಸಿದ್ದೆಲ್ಲ ಮಿಕ್ಸ್ ಮಾಡೇವಿ ರೀ. ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಫ್ಲೇವರು ಭಾಳ ಚಲೋ ಇರ್ತೈತೆ ರೀ ಇದು. ಒಂದು ಸಲ ಮನ್ಯಾಗ ಮಾಡಿ ನೋಡಿರಿ. ಏ ಅಡ್ಡಿ ಇಲ್ಲ, ಇವ್ರು ಹೇಳಿದ್ದೆಲ್ಲ ಚಲೋನ ಮಾಡ್ತಾರೆ ನೋಡು ಅಂತ ನೀವೇ ಹೇಳ್ತೀರಿ ನೋಡಿರಿ. ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ಸ್ವಲ್ಪ ಆಗಿಲ್ಲ ಬ್ಯಾಳೆ ಕುದಿಸ್ಬೇಕಾದ್ರೂ ಒಂದು ಸ್ವಲ್ಪ ಉಪ್ಪು ಹಾಕಿದ್ವಿ ರೀ. ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿ ಉಪ್ಪು ಹಾಕೋರಿ. ಒಂದು ಸ್ವಲ್ಪ ನೀರು ಹಾಕಾಕತ್ತೀವಿ ರೀ. ಅಗದಿ ರುಚಿ ಮಾತ್ರ ನೀವು ಮಾಡಿ ನೋಡಿ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ ಬೇಕಾರೆ. ಏ ಅಡ್ಡಿ ಇಲ್ಲ ಬಿಡ್ರಿ, ಇವರೆಲ್ಲ ಚಲೋನ ಅಡ್ಗೆ ಮಾಡಿ ಹಾಕ್ತಾರೆ ನೋಡು ಅಂಥೇಳಿ ನೀವೇ ನಮ್ಗೆ ಕಮೆಂಟ್ ಮಾಡ್ತೀರಿ ನೋಡಿರಿ. ಹಂಗೇನ್ರ ಮಿಸ್ಟೇಕ್ ಆದರೂ ಕಮೆಂಟ್ ಮಾಡಿರಿ, ಮತ್ತು ಚಲೋ ಆದ್ರೆ ಅಷ್ಟೇ ಏನು ಹೇಳಲ್ಲ. ಏನ್ರ ನಮ್ಮಿಂದ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರ್ತಾವೆ ರೀ, ಅವನು ಕಮೆಂಟ್ ಮಾಡಿ ಹೇಳಿದ್ರೆ ನಮಗೂ ಗೊತ್ತಾಕ್ಕವ್ರಿ. ಅದನ್ನೆಲ್ಲ ನೆಕ್ಸ್ಟ್ ಟೈಮ್ ವೀಡಿಯೋ ಹಾಕ್ಬೇಕಾದ್ರೆ ಸರಿ ಮಾಡ್ಕೊಂಡು ಹಾಕ್ತೀವಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀವಿ ರೀ. ಈ ಹೊರಗಿನ ಮಕ್ಳಿಗೆ ಎಷ್ಟಂತ ಮಾಡಿಕೊಡ್ತೀರಿ ಹೇಳ್ರಿ. ಅದಕ್ಕೆ ಮನ್ಯಾಗ ಸಿಂಪಲಾಗಿ ಮಾಡಿಬಿಟ್ರಿ ಎಲ್ಲ ಚಲೋ ಆಗ್ತೈತೆ ನೋಡಿರಿ. ಈಗ ಒಂದು ಪ್ಯಾನ ಇಟ್ಕೊಂಡೇವ್ರಿ ಬನ್ ಇದು ಮಾಡಾಕ. ಸ್ವಲ್ಪ ಅದಕ್ಕೆ ಒಂಚೂರು ಎಣ್ಣೆ, ಒಂಚೂರು ಇದು ಖಾರ ಪುಡಿ ಹಾಕೇವ್ರಿ. ಈಗ ಒಂದು ಬನ್ ತೊಗೋಕತ್ತೇವೆ ನೋಡಿರಿ. ಸೈಡ್ ಆ ಕಡೆ ಈ ಕಡೆ ಕಟ್ ಮಾಡಿ ಸ್ವಲ್ಪ ಹಿಂಗೆ ಬಿಸಿ ಮಾಡಾತ್ತೇವೆ ನೋಡಿರಿ. ಒಂಚೂರು ಎಣ್ಣೆ ಹಾಕೇವಿ ನೋಡಿರಿ. ಅದನ್ನ ಇದು ಬನ್ನ ಬಿಸಿ ಮಾಡಾಕ. ನಾವು ಬನ್ ಅಂತೇವ್ರಿ, ಅವಕ್ಕೆ ಪಾವ್ನು ಅಂತಾರೆ, ಬನ್ನೂ ಅಂತಾರೆ. ನಿಮ್ಮ ಕಡೆ ಏನು ಕರೀತಾರೆ ಅದನ್ನು ನೀವು ಇದು ಮಾಡಿರಿ. ಹಿಂಗೆ ಮನ್ಯಾಗ ಒಂದು ಸಲ ಮಾಡಿ ನೋಡಿರಿ, ಚಲೋ ಇರುತ್ತೆ ನೋಡಿರಿ. ಅದು ಬನ್ನ ರೆಡಿ ಆತ್ರಿ. ಇದು ಪಾವ್ ಬಾಜಿ ಅಂತಾರಲ್ರಿ, ಮನ್ಯಾಗ ಅಗದಿ ಸಿಂಪಲಾಗೂ ಮಾಡ್ಬೋದು ರೀ, ರುಚಿನೂ ಚಲೋ ಇರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ಬನ್ನೂ ಆ ಕಡೆ ಈ ಕಡೆ ಸ್ವಲ್ಪ ಬಿಸಿ ಮಾಡಿ ತೆಗಿಯತ್ತಾರ ರೀ.
ಈಗ ನೋಡಿರಿ, ಅಗದಿ ಪರ್ಫೆಕ್ಟಾಗಿ ಪಾವ್ ಬಾಜಿ ಮನ್ಯಾಗ ಸಿಂಪಲಾಗಿ ರೆಡಿ ಆಗೈತೆ ನೋಡಿರಿ. ಇದಕ್ಕೇನು ಭಾಳ ಟೈಮ್ ತೊಗೊಂಡಿಲ್ಲ, ಭಾಳ ಅಂದ್ರೆ ಒಂದು 10 ನಿಮಿಷ ರೀ. ಯಾಕಂದ್ರೆ ನಾವು ಈ ವಿಡಿಯೋ ಎಲ್ಲ ಸ್ಕಿಪ್ ಮಾಡಿ ವಿಡಿಯೋ ಮಾಡಿದ್ರು ಒಂದು 10 ನಿಮಿಷದ, ಒಂದು 5 ನಿಮಿಷದಷ್ಟೇ ವಿಡಿಯೋ ಕಟ್ ಮಾಡಿರ್ತೇನೆ ರೀ ನಾನು. ಇದು ಒಂದು 10 ನಿಮಿಷ ಟೈಮ್ ಕೊಟ್ರೆ ಸಿಂಪಲ್ಲಾಗಿ ಪಾವ್ ಬಾಜಿ ಮನ್ಯಾಗ ಟೇಸ್ಟಿಯಾಗಿ ರುಚಿಯಾಗತ್ತೆ ನೋಡಿರಿ. ಈಗ ನೋಡಿರಿ, ಪಾವ್ ಬಾಜಿನ ಪ್ಲೇಟಿಗೆ ಸರ್ವ್ ಮಾಡತ್ತೀವಿ. ಈಗ ಬಾಜಿಗೆ ಸ್ವಲ್ಪ ಮ್ಯಾಲೆ ಉಳ್ಳಾಗಡ್ಡಿ, ಒಂದು ಟಮಾಟೆ ಹಾಕೇವಿ ರೀ, ಒಂದು ಸ್ವಲ್ಪ ಒಂದು ಲಿಂಬೆಹಣ್ಣು ಇಟ್ಟೇವಿ ಹುಳಿಗೆ ಅಂತೇಳಿ. ಈಗ ನಮ್ಮ Niroshini ತಿಂದು ಟೇಸ್ಟ್ ನೋಡಿ ಹೇಳತ್ತಾಳ ನೋಡ್ರಿ ಈಗ. ನೋಡಿರಿ ಅಲ್ಲಿ ಸೂಪರ್ ಆಗೈತೆ ಅಂದ್ಲ. ನಮ್ಮ Niroshiniಗೆ ಭಾಳ ಇಷ್ಟ ಆಗೈತೆ ರೀ ಇದು. ನೀವು ಒಂದ್ಸಲ ಮಾಡಿ ನೋಡಿರಿ, ಮನ್ಯಾಗೂ ಎಲ್ಲರಿಗೂ ಇಷ್ಟ ಆಕೈತಿ.